ಹಾಯ್ ಸ್ನೇಹಿತರೆ, welcome to AMS Kannada. ಮುಖದ ಮೇಲಿನ ಬಂಗು ಮತ್ತು ಕಪ್ಪು ಕಲೆ ನಿವಾರಣೆಗೆ 10 ಅದ್ಭುತ ಮನೆಮದ್ದುಗಳು. ಮುಖದ ಮೇಲೆ ಬಂಗು ಮತ್ತು ಕಪ್ಪು ಕಲೆ ಬರಲು ಪ್ರಮುಖ ಕಾರಣಗಳು. ದೇಹದಲ್ಲಿ ಮೆಲನಿನ್ ಅಂಶ ಹೆಚ್ಚಾದಾಗ ಬಂಗು ಬರುತ್ತದೆ. ಅಷ್ಟೇ ಅಲ್ಲದೆ ಅಲರ್ಜಿ, ಅನುವಂಶೀಯತೆ, ಹೆಚ್ಚಾಗಿ ಔಷಧಗಳ ಸೇವನೆಯಿಂದ ಕೂಡ ಬಂಗು ಬರುತ್ತದೆ. ಅತಿ ಹೆಚ್ಚು ಬಿಸಿಲಿನಲ್ಲಿ ಓಡಾಡುವುದರಿಂದ ಸೂರ್ಯನ UV ಕಿರಣಗಳು ಚರ್ಮದ ಮೇಲೆ ನೇರವಾಗಿ ಬೀಳುತ್ತವೆ. ಇದರಿಂದ ಕೂಡ ಮುಖದ ಮೇಲೆ ಬಂಗು ಮತ್ತು ಕಪ್ಪು ಕಲೆಗಳು ಆಗುತ್ತವೆ. ಮುಖದ ಮೇಲಿನ ಬಂಗು ಮತ್ತು ಕಪ್ಪು ಕಲೆ ನಿವಾರಣೆಗೆ 10 ಅದ್ಭುತ ಮನೆಮದ್ದುಗಳು. 1. 4 ಸ್ಪೂನ್ ಆಲೂಗಡ್ಡೆ ರಸಕ್ಕೆ 1 ಸ್ಪೂನ್ ನಿಂಬೆ ರಸ, 1 ಸ್ಪೂನ್ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಅಥವಾ ಮುಖದಲ್ಲಿ ಬಂಗು ಇರುವ ಜಾಗಕ್ಕೆ ಹಚ್ಚಿ 15 ನಿಮಿಷದ ಬಳಿಕ ತೊಳೆಯಬೇಕು. ಹೀಗೆ ವಾರದಲ್ಲಿ 2 ದಿನ ಸತತವಾಗಿ ಮಾಡುವುದರಿಂದ ಮುಖದ ಮೇಲಿರುವಂತಹ ಕಪ್ಪು ಕಲೆಗಳು ಮತ್ತು ಬಂಗು ಕಡಿಮೆಯಾಗುತ್ತದೆ. ಸೆನ್ಸಿಟಿವ್ ಚರ್ಮದವರು ನಿಂಬೆ ರಸವನ್ನು ಸ್ಕಿಪ್ ಮಾಡಬಹುದು. 2 ಸ್ಪೂನ್ ಮೆಂತೆಕಾಳನ್ನು ನೀರಿನಲ್ಲಿ ನೆನೆಸಿ ನಂತರ ಅದರ ಪೇಸ್ಟನ್ನು ತಯಾರಿಸಿಕೊಂಡು ಅದಕ್ಕೆ 2 ಸ್ಪೂನ್ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಬಂಗು ಮತ್ತು ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ ಮತ್ತು ಚರ್ಮ ಸುಕ್ಕುಗಟ್ಟುವುದು ಕಡಿಮೆಯಾಗುತ್ತದೆ. 3. ಕೊಬ್ಬರಿ ಎಣ್ಣೆಗೆ ಗಂಧದ ಪುಡಿ ಮಿಕ್ಸ್ ಮಾಡಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಗಂಧವನ್ನು ತೇಯ್ದು ಮುಖಕ್ಕೆ ಹಚ್ಚುವುದರಿಂದ ಬಂಗು ಕಡಿಮೆಯಾಗುತ್ತದೆ, ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. 4. ಅಲೋವೆರಾ ಜೆಲ್ಲನ್ನು ಪ್ರತಿನಿತ್ಯ ಮುಖಕ್ಕೆ ಹಚ್ಚುವುದರಿಂದ ಮುಖದ ಮೇಲಿನ ಬಂಗು ಮತ್ತು ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ. 5. 1 ಸ್ಪೂನ್ ಜ್ಯೇಷ್ಠ ಮಧುಗೆ 2 ಸ್ಪೂನ್ ರೋಸ್ ವಾಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖದಲ್ಲಿ ಬಂಗು ಇರುವ ಜಾಗಕ್ಕೆ ಹಚ್ಚಿ 10ರಿಂದ 15 ನಿಮಿಷದ ಬಳಿಕ ಒಣಗಿರುವ ಹಸಿರು ಬಟಾಣಿ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಮುಖಕ್ಕೆ ಹಚ್ಚಿ ಮುಖವನ್ನು ತೊಳೆಯಬೇಕು. ಹೀಗೆ ಪ್ರತಿದಿನ ಸತತವಾಗಿ ಮಾಡಿದ್ದಲ್ಲಿ ಬಂಗು ಕ್ರಮೇಣ ಕಡಿಮೆಯಾಗುತ್ತದೆ. 6. ಗಂಧವನ್ನು ರೋಸ್ ವಾಟರ್ನಲ್ಲಿ ತೇಯ್ದು ಅಥವಾ ಗಂಧದ ಪುಡಿಗೆ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡಿ ಪೇಸ್ಟನ್ನು ತಯಾರಿಸಿ ಮುಖಕ್ಕೆ ಹಚ್ಚುವುದರಿಂದ ಮುಖದ ಮೇಲಿನ ಕಪ್ಪು ಕಲೆಗಳು ಮತ್ತು ಬಂಗು ಕಡಿಮೆಯಾಗುತ್ತದೆ. 7. ಜಾಯ್ಕಾಯನ್ನು ನೀರಿನಲ್ಲಿ ತೇಯ್ದು ಬಂಗು ಇರುವ ಜಾಗಕ್ಕೆ ಹಚ್ಚುವುದರಿಂದ ಬಂಗು ಕಡಿಮೆಯಾಗುತ್ತದೆ. 8. ಆಯಿಲಿ ಸ್ಕಿನ್ ಇರುವವರು ಮುಖದ ಮೇಲೆ ಬಂಗು ಇದ್ದರೆ 2 ಚಮಚ ಹೆಸರುಕಾಳು ಹಿಟ್ಟಿಗೆ ಸ್ವಲ್ಪ ಆಲೂಗಡ್ಡೆ ರಸ, 1 ಸ್ಪೂನ್ ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ 10ರಿಂದ 12 ನಿಮಿಷದ ನಂತರ ಮುಖವನ್ನು ತೊಳೆಯಬೇಕು.
ಹೀಗೆ ವಾರದಲ್ಲಿ 2 ದಿನ ಮಾಡುವುದರಿಂದ ಕ್ರಮೇಣ ಮುಖದ ಮೇಲಿನ ಕಪ್ಪು ಕಲೆಗಳು ಮತ್ತು ಬಂಗು ಕಡಿಮೆಯಾಗುತ್ತದೆ. ಆಯಿಲಿ ಸ್ಕಿನ್ ಇರುವವರು ರೋಸ್ ವಾಟರ್ನಲ್ಲಿ ಹತ್ತಿಯನ್ನು ಅದ್ದಿ ಪ್ರತಿದಿನ ಮುಖಕ್ಕೆ ರೋಸ್ ವಾಟರನ್ನು ಟೋನರ್ ರೀತಿ ಹಚ್ಚಬೇಕು. ಅದೇ ರೀತಿ ಅಕ್ಕಿ ಹಿಟ್ಟು ಅಥವಾ ಸಕ್ಕರೆಯಿಂದ ಮುಖವನ್ನು ಸ್ಕ್ರಬ್ ಮಾಡಬೇಕು. ಹೀಗೆ ಮಾಡುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. 9. 2 ಸ್ಪೂನ್ ಮಸೂರ್ ದಾಲ್ ಪುಡಿಗೆ 2 ಚಮಚ ಆಲೂಗಡ್ಡೆ ರಸ, 1 ಚಮಚ ನಿಂಬೆ ರಸ, 1 ಸ್ಪೂನ್ ಜೇನುತುಪ್ಪ, 2 ಸ್ಪೂನ್ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟನ್ನು ತಯಾರಿಸಿ ಮುಖಕ್ಕೆ ಹಚ್ಚಿ 20 ನಿಮಿಷದ ನಂತರ ಮುಖ ತೊಳೆಯಬೇಕು. ಹೀಗೆ ಸತತವಾಗಿ ಪ್ರತಿದಿನ ಮಾಡುವುದರಿಂದ ಮುಖದ ಮೇಲಿನ ಕಪ್ಪು ಕಲೆಗಳು ಮತ್ತು ಬಂಗು ಕಡಿಮೆಯಾಗುತ್ತದೆ. 10. 2 ಸ್ಪೂನ್ ಆಲೂಗಡ್ಡೆ ರಸಕ್ಕೆ 1 ಸ್ಪೂನ್ ನಿಂಬೆ ರಸ, ಸ್ವಲ್ಪ ಕೋಲ್ಗೇಟನ್ನು ಹಾಕಿ ಮಿಕ್ಸ್ ಮಾಡಿ ಮುಖದಲ್ಲಿ ಬಂಗು ಇರುವ ಜಾಗಕ್ಕೆ ಹಚ್ಚುವುದರಿಂದ ಬಂಗು ಮತ್ತು ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ. ಅಷ್ಟೇ ಅಲ್ಲದೆ ಪ್ರತಿದಿನ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಹಚ್ಚಬೇಕು. ಮುಖವನ್ನು ಮಾಸ್ಕ್ ಅಥವಾ ದುಪ್ಪಟ್ಟದಿಂದ ಕವರ್ ಮಾಡಬೇಕು. ಬಿಸಿಲಿಗೆ ಹೋಗುವಾಗ ಕೊಡೆ, ಛತ್ರಿಯನ್ನು ಬಳಸಬೇಕು. ಈ ಎಲ್ಲ ಮನೆಮದ್ದುಗಳು ಮುಖದ ಮೇಲಿನ ಬಂಗು ಮತ್ತು ಕಪ್ಪು ಕಲೆಗಳನ್ನು ನಿವಾರಣೆ ಮಾಡುವಲ್ಲಿ ತುಂಬ ಉಪಯೋಗಕಾರಿಯಾಗಿವೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.